ಜಯ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ,
महाराज की जय, सकल साधु संत महाराज की नमः पार्वती शिव महादेव।
ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಪುಣ್ಯಾತ್ಮರೇ, ಚಿಕ್ಕೋಡಿ ತಾಲೂಕಿನ ಜೋಡಕುರಳಿ ಸುಕ್ಷೇತ್ರ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಮಠದಿಂದ ಪ್ರಕಟಣೆ. ಇದೇ ಏಪ್ರಿಲ್ ಆರನೇ ತಾರೀಕಿನಿಂದ ಹನ್ನೆರಡನೇ ತಾರೀಕಿನ ತನ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶಿವಭಜನಾ ಸಪ್ತಾಹ ಕಾರ್ಯಕ್ರಮ ಪ್ರತಿ ವರ್ಷದ ಪದ್ಧತಿಯಂತೆ ಈ ಕ್ಷೇತ್ರದಲ್ಲಿ ಆಯೋಜಿಸಲಾಗಿದೆ. ಸಿದ್ಧಾರೂಢ ಮಹಾಸ್ವಾಮಿಗಳು ಭೂಮಿಗೆ ಅವತಾರ ತಗೊಂಡು ಬಂದಂಥ ದಿನ ರಾಮನವಮಿ. ಈತನ ಏಳು ದಿನದ ಅದ್ಧೂರಿಯಾದಂಥ ಕಾರ್ಯಕ್ರಮ. ಸುಮಾರು ಹತ್ತು ಹನ್ನೆರಡು ಸಾವಿರ ಜನ ಪ್ರತಿದಿನ ಈ ಕಾರ್ಯಕ್ರಮಕ್ಕೆ ಕೂಡ್ತಾರೆ. ಬಹಳ ಅದ್ಧೂರಿ ಕಾರ್ಯಕ್ರಮ. ಕೊನೆ ದಿನದ ರಥೋತ್ಸವಕ್ಕಂತೂ ಎರಡು ಕಣ್ಣು ಸಾಲದು, ಐದು ಸಾವಿರ ಕುಂಭಗಳು ಕೂಡ್ತವೆ ಇಲ್ಲಿ ಕುಂಭೋತ್ಸವಕ್ಕೆ, ಕುಂಭಮೇಳಕ್ಕೆ. ಮತ್ತು ಈ ನಾಡಿನ ಹೆಸರಾಂತ ಮಠಾಧೀಶರೆಲ್ಲ ಈ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ತಾರೆ. ಏಳು ದಿವಸನೂ ಪ್ರತಿ ದಿವಸ ಮೂರು ನಾಲ್ಕು ಜನ ಮಹಾತ್ಮರು ಆಶೀರ್ವಚನ ಪ್ರವಚನ ನೀಡ್ತಾ ಇದ್ದಾರೆ. ಈ ಸಾರಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸ್ತಾ ಇರುವಂಥ ಮಹಾತ್ಮರು ಯಾರ್ಯಾರಂದ್ರೆ ಶ್ರೀಶೈಲ್ ಜಗದ್ಗುರುಗಳು ಆಗಮಿಸ್ತಿದ್ದಾರೆ. ಜೊತೆಗೆ ಸಿದ್ಧಾರೂಢ ಪರಂಪರೆ ಒಳಗೆ ಪ್ರಖ್ಯಾತರಾಗಿರುವಂಥ ಶಿವತ್ರಯರೊಳಗೆ ಇಂಚಲದ ಪೂಜ್ಯ ಶಿವಾನಂದ ಭಾರತಿ ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ. ಜೊತೆಗೆ ಶಾಂತಾಶ್ರಮ ಹುಬ್ಬಳ್ಳಿಯ ಅಭಿನವ ಸಿದ್ಧಾರೂಢ ಸ್ವಾಮಿಗಳು ಬರ್ತಿದ್ದಾರೆ. ಜೊತೆಗೆ ಅಡವಿಲಿಂಗ್ ಮಹಾರಾಜರಂತ ಹೇಳಿ ವೀರಘಟ್ಟದವರು, ಬಹಳ ಪ್ರಸಿದ್ಧ ಸಿದ್ಧ ಪುರುಷರು, ವಾಕ್ಸಿದ್ಧಿ ಉಳ್ಳಂಥ ಅಡವಿಲಿಂಗ್ ಮಹಾರಾಜರು, ಅಮರೇಶ್ವರ ಮಹಾರಾಜರಂತ ಹೇಳಿ ಕೌಲುಗುಡ್ಡದವರು, ಪೂಜ್ಯ ಹುಣಸಾಳ ನಿಜಗುಣ ದೇವ್ರಂತ ಹೇಳಿ ಅವ್ರು ಬರ್ತಿದ್ದಾರೆ. ಜೊತೆಗೆ ಮಹಾಲಿಂಗಪುರ ಸಹಜಾನಂದರು, ಮುಂಬೈ ಸಹಜಾನಂದರು, ಕೃಷ್ಣಾನಂದ ಸ್ವಾಮಿಗಳು ಮತ್ತು ಪಾಟೀಲ್ ಗುರೂಜಿ ಅಂತ ಹೇಳಿ ಧಾರವಾಡದೊಳಗೆ ಒಬ್ಬ ಫೇಮಸ್ ಭವಿಷ್ಯ ಹೇಳುವಂಥ ಮಹಾತ್ಮರಿದ್ದಾರೆ ಅವರು. ದೊಡ್ಡ ದೊಡ್ಡ ರಾಜಕೀಯ ಲೀಡರ್ ಎಲ್ಲ ಅವ್ರ ಹತ್ರ ಒಳ್ಳೆ ಸ್ಪೀಚ್ ಐತೆ ಅವ್ರದ್ದು, ಅವ್ರು ಬರ್ತಾರೆ. ಜೊತೆಗೆ ಈ ವರ್ಷದ ವಿಶೇಷ ಅತಿಥಿಯಾಗಿ ಹಾರಿಕಾ ಮಂಜುನಾಥ್ ಅನ್ನುವಂಥ ಒಬ್ಬ ಬಾಲವಾಗ್ಮಿ, ಅವಳು ಒಂದು ದಿನ ಒಂಬತ್ತನೇ ತಾರೀಕು ಅವ್ರದ್ದು ಸ್ಪೀಚ್ ಐತೆ. ಈ ಪ್ರಕಾರ ಅನೇಕ ಶರಣರು ಬರ್ತಿದ್ದಾರೆ. ವೀರೇಶ್ ಪಾಟೀಲ್ ನೇಜದವರು, ಜೊತೆಗೆ ಕಂಕನವಾಡಿ ಮಾರುತಿ ಶರಣರು, ನಮ್ಮ ಹಿಪ್ಪರಗಿ ಸಿದ್ಧಾರೂಢ ಶರಣರು, ಹಡಗಿನಾಳ ಮಲ್ಲೇಶ್ವರ ಶರಣರು, ಅನೇಕ ಶರಣರು, ಸಂತರು, ಮಹಾತ್ಮರು. ನಮ್ಮದು ಒಂದು ರೀತಿ ಭಾವೈಕ್ಯತೆಯ ಕಾರ್ಯಕ್ರಮ. ಒಂದೇ ಪರಂಪರೆ ಸ್ವಾಮಿಗಳನ್ನು ಕರೆಯುವಂಥದ್ದು ಪದ್ಧತಿ. ಎಲ್ಲ ಪರಂಪರೆ ಪೂಜ್ಯರು ವಿರಕ್ತರು, ಪಂಚಾಚಾರ್ಯರಿಗೆ ಸಂಬಂಧಪಟ್ಟವರು, ಸಂತರು ಮತ್ತು ಹಾಲು ಮತ ಸಮಾಜದ ಗುರುಗಳು, ಎಲ್ಲ ಹಿಂದುಳಿದ ವರ್ಗಗಳ ಗುರುಗಳನ್ನು ಸಹಿತ ನಾವೆಲ್ಲ ಕರ್ ಯಾಕಂದ್ರೆ ಇದು ಜಾತ್ಯತೀತ ಮಠ. ಎಲ್ಲ ಜಾತಿ ಜಗದ್ಗುರುಗಳು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದೀವಿ. ಇದೊಂದು ವಿಶೇಷ ಕಾರ್ಯಕ್ರಮ. ಜೊತೆಗೆ ಏಳನೇ ದಿವಸ ರಥೋತ್ಸವ. ಎಲ್ಲ ಕಡೆ ರಥಗಳು ಬೇರೆ, ನಮ್ಮ ರಥ ಬೇರೆ. ಎಲ್ಲ ಕಡೆ ಕಟ್ಟಿಗೆ ರಥಗಳು ಇರುತ್ತೆ, ನಮ್ಮಲ್ಲಿ ಹಿತ್ತಾಳಿದ ರಥ ಭಾಳ ಅದ್ಭುತವಾದಂಥ ರಥ. ಈಗ ಮೂರು ವರ್ಷ ಆಯ್ತು ಆ ರಥೋತ್ಸವ ಪ್ರಾರಂಭ ಮಾಡಿ, ಅಪರೂಪದ ರಥೋತ್ಸವ. ಜೊತೆಗೆ ಅವತ್ತು ಅನೇಕ ರೀತಿ ವಾದ್ಯ ತಂಡದವರು, ವೈಭವದ ಕಾರ್ಯಕ್ರಮ ಆಗ್ತೈತಿ. ಸುಮಾರು ಹತ್ತು ಸಾವಿರ ಜನ. ಎಲ್ಲ ಕಡೆ ಏನಾಗ್ತೈತಿ, ಲಾಸ್ಟ್ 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 ಬಂದಂಗೆ ಜನ ಕೂಡ್ತಾರೆ. ನಮ್ದು ಹಂಗೆ ಪ್ರಾರಂಭದಿಂದ ಕೊನೆ ತನೂ ಹತ್ತು ಸಾವಿರ ಜನ ಕೂಡ್ತಾರೆ. ಎಷ್ಟು ಸೈಲೆನ್ಸ್ ಇರ್ತೈತೆ ಅಂದ್ರೆ ಪಿನ್ ಡ್ರಾಪ್ ಸೈಲೆಂಟ್. ಅಷ್ಟು ಜನ ಇದ್ದರೂ ಈ ಕ್ಷೇತ್ರದ ಮಹಿಮೆ, ಶಾಂತವಾಗಿ ಕೂತಿರ್ತಾರೆ. ಜೊತೆಗೆ ಈ ಕಾರ್ಯಕ್ರಮದೊಳಗೆ ಯುವಕರ ಪಾತ್ರ ದೊಡ್ಡದು. ಮಕ್ಕಳಿಗೆ ಸಂಸ್ಕಾರ ಕೊಡೋ ದೃಷ್ಟಿಯಿಂದ ಏಳು ದಿನದ ಏನು ಪುರಾಣ ಸಪ್ತಾಹ ಅಂತ ಮಾಡ್ತೀವಿ ನಾವು. ಪ್ರತಿದಿನ ಬೆಳಗ್ಗೆ ಎಂಟೆಂಟು ಅಧ್ಯಾಯದಂಗೆ ಏಳು ದಿನದಾಗ ಐವತ್ತಾರು ಅಧ್ಯಾಯ ಸಿದ್ಧಾರೂಢ ಕಥಾಮೃತ ಮುಗಿಯುವಂಗೆ ಒಂದು ಸಪ್ತಾಹ ಅಂತ ರೂಪದೊಳಗೆ ನೂರ ಎಂಟು ಮಂದಿ ಯುವಕರು ಕೂಡಿ, ಯುವಕ ಯುವತಿಯರು ಕೂಡಿ ಸಪ್ತಾಹ ಪಾರಾಯಣ ನಡೀತೈತಿ. ಏಳು ದಿನ ಅಖಂಡ ಶಿವನಾಮ ಸ್ಮರಣೆ, ಮಂತ್ರೋಚ್ಚಾರ ನಿರಂತರವಾಗಿ ನಡೆಯುವಂಥದ್ದು. ಅನೇಕ ರೀತಿಯ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆಲ್ಲರೂ ಹೆಚ್ಚಿನ ಸಂಖ್ಯೆಯೊಳಗೆ ಆಗಮಿಸಬೇಕು. ಬಹಳ ಕಡೆಗೆ ಸುದ್ದಿ ಮಾಡುವಂಥದ್ದು ಮಾಧ್ಯಮಗಳೇ. ಅದಕ್ಕೆ ಈ ಸರಿ ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ಆಹ್ವಾನ ಮಾಡಿದ್ವಿ. ಈ ಕಾರ್ಯಕ್ರಮವನ್ನು ಎಲ್ಲರೂ ಶಿಸ್ತಿನಿಂದ ಪ್ರಚಾರ ಮಾಡಿರಿ, ಎಲ್ಲರಿಗೂ ಈ ಧರ್ಮ ಪ್ರಸಾರ ಉಂಟಾಗಲಿ. ಒಂದೆರಡು ಮಾತು ಸಿದ್ಧಾರೂಢರ ಬಗ್ಗೆ ಹೇಳಬೇಕಾದ್ರೆ, ಒಂಬತ್ತು ನೂರ ಇಪ್ಪತ್ತೊಂಬತ್ತರೊಳಗೆ ಸಮಾಧಿ ತಗೊಂಡ್ರು ಸಿದ್ಧಾರೂಢಜ್ಜವರು. ಅವರು ದೇಹ ಬಿಟ್ಟ ಮ್ಯಾಲೆ ಅವ್ರ ಪ್ರಖ್ಯಾತಿ ಇನ್ನೂ ಹೆಚ್ಚಾಯಿತು. ಅವರಿದ್ದಾಗೆ, ಸಿದ್ಧಾರೂಢರಿದ್ದಾಗ ಮೂವತ್ತೊಂದು ಸಂಸ್ಥಾನದ ರಾಜರುಗಳು ಸಿದ್ಧಾರೂಢ ಶಿಷ್ಯರಿದ್ದರು. ಈ ದೇಶದ ಹದಿನಾರು ಭಾಷೆಗಳನ್ನ ಸಿದ್ಧಾರೂಢರು ಮಾತಾಡ್ತಿದ್ರು. ಸಿದ್ಧಾರೂಢಪ್ಪ ಅವ್ರ ದರ್ಶನಕ್ಕೆ ಹಾಗೆ ಎಷ್ಟು ಪ್ರಸಿದ್ಧ ಮಹಾತ್ಮರು ಇದ್ರಲ್ಲ, ಸ್ವಾಮಿ ವಿವೇಕಾನಂದರು ಮೊದಲು ಮಾಡಿ ಅಥಣಿ ಮುರುಗೇಂದ್ರ ಶಿವಯೋಗಿಗಳು, ಶಿಶುನಾಳ್ ಶರೀಫರು, ಗರಗದ ಮಡಿವಾಳಜ್ಜರು, ಶಿರಡಿ ಬಾಬಾ ಸಹಿತ ಹುಬ್ಬಳ್ಳಿಗೆ ಬಂದು ಹೋಗಿದ್ದಾರೆ. ಎಷ್ಟು ಜನ ಆಗಿನ ಕಾಲಕ್ಕೆ ಮಹಾತ್ಮರಿದ್ರು, ಎಲ್ಲರೂ ಸಿದ್ಧಾರೂಢ ದರ್ಶನ ಮಾಡ್ಲಿಕ್ಕೆ ಬರ್ತಿದ್ರು. ಅಷ್ಟು ಫೇಮಸ್ ಪ್ರಸಿದ್ಧ ಮಹಾತ್ಮರು ಸಿದ್ಧಾರೂಢರು. ಜೊತೆಗೆ ಜಾತ್ಯತೀತವಾದಂಥ ಸಿದ್ಧಾಂತ ಸಿದ್ಧಾರೂಢರು, ಯಾವುದೇ ಒಂದು ಪರಂಪರೆಗೆ ಮೀಸಲಾದವರಲ್ಲ. ವರ್ಣಾದಿಗತಿ ದೂರನ ಎಲ್ಲ ವರ್ಣ ಆಶ್ರಮಗಳನ್ನು ಮೀರಿ ಎಲ್ಲರನ್ನೂ ಪ್ರೀತಿ ಮಾಡಿದಂಥ ಮಹಾತ್ಮರು. ಸಿದ್ಧಾರೂಢರ ಪ್ರಸಿದ್ಧಿ ಎಷ್ಟು ದೊಡ್ಡದು ಅನ್ನೋದಕ್ಕೆ ಒಂದು ಉದಾಹರಣೆ, ಈಗ ಸದ್ಯ ಕರ್ನಾಟಕದೊಳಗೆ, ಕೇವಲ ಕರ್ನಾಟಕದೊಳಗೆ ಮೂರು ಸಾವಿರದ ಆರುನೂರಕ್ಕಿಂತ ಹೆಚ್ಚು ಶಾಖಾ ಮಠಗಳು ಸಿದ್ಧಾರೂಢರು ಇದ್ದಾವೆ. ಮತ್ತು ಆಂಧ್ರ, ಗೋವಾ, ಮಹಾರಾಷ್ಟ್ರ ಅಲ್ಲಿ ಮತ್ತೆ ಎಕ್ಸ್ಟ್ರಾ ಅವರ ದೇಶವ್ಯಾಪಿಯಾಗಿರುವಂಥ ಅವರ ಕೇಂದ್ರಗಳು, ಶಾಖಾ ಮಠಗಳು ಇದ್ದಾವೆ. ಉತ್ತರ ಪ್ರದೇಶ್, ಮಧ್ಯಪ್ರದೇಶ, ಗುಜರಾತ್ ಹಿಡ್ಕೊಂಡು ಬದೋಡೆ ಒಳಗೆ ಸಿದ್ಧಾರೂಢ ಮಠ ಐತಿ. ದೇಶವ್ಯಾಪಿಯಾಗಿರುವಂಥದ್ದು, ಹೊರದೇಶಗಳೊಳಗೂ ಅಜ್ಜನ ಪ್ರಚಾರ ಇರುವಂಥದ್ದು. ಪವಾಡ ಪುರುಷರು ನಿಮಗೆಲ್ಲ ಗೊತ್ತಿರುವಂಗೆ ಮೊನ್ನೆ ಹುಬ್ಬಳ್ಳಿ ಜಾತ್ರೆಗೆ ಸುಮಾರು ಎರಡೂವರೆ ಲಕ್ಷ ಜನ ಕೂಡಿದ್ರು ರಥೋತ್ಸವದ ದಿನ. ಬಹಳ ದೊಡ್ಡ ಯೋಗಿಗಳು, ಉತ್ತರ ಕರ್ನಾಟಕದ ಪ್ರಸಿದ್ಧ ಮಹಾತ್ಮರು. ಆ ಸಿದ್ಧಾರೂಢಜ್ಜನ ಶಾಖಾ ಮಠ ನಮ್ಮ ಜೋಡ್ಕುರಳಿ ಮಠ. ಅಲ್ಲಿ ಇಪ್ಪತ್ನಾಲ್ಕು ತಾಸು ನಿರಂತರ ಓಂ ನಮಃ ಶಿವಾಯ ನಾಮಸ್ಮರಣೆ ನಡೀತೈತೆ. ಅಲ್ಲಿ ನಮ್ಮ ಮಠದೊಳಗೆ ಹನ್ನೆರಡು ತಾಸು, ಬೆಳಗ್ಗೆ ಏಳರಿಂದ ಸಂಜೆ ಏಳರ ತನಕ. ಇಲ್ಲಿಗೆ ಎಂಟು ವರ್ಷ ಆಯಿತು ನಮ್ಮ ಮಠದೊಳಗೆ ಓಂ ನಮಃ ಶಿವಾಯ ನಾಮಸ್ಮರಣೆ ಚಾಲುವಾಗಿ. ಹನ್ ಎಂಟು ವರ್ಷದಿಂದ ಪಾಳೆ ಪ್ರಕಾರ ಬೆಳಗ್ಗೆ ಏಳರಿಂದ ಸಂಜೆ ಏಳರ ತನಕ ನಾಮಸ್ಮರಣೆಗೆಲ್ಲ ಜನ ಬಂದು ಇಡೀ ಊರು ಜನ ಬರ್ತಾರೆ. ಯಾವ ಜಾತಿಗಳನ್ನು ನಾವು ಮಾಡೋಲ್ಲ, ಬಡವರು ಶ್ರೀಮಂತರು ಭೇದಿಲ್ಲ. ಮೊನ್ನೆ ನಮ್ಮ ಮೀಟಿಂಗಿಗೆ, ಜಾತ್ರೆ ಮೀಟಿಂಗಿಗೆ ಒಂದು ಸಾವಿರ ಜನ ಕೂಡ್ತಾರೆ ನಮ್ಮಲ್ಲಿ. ಎಲ್ಲ ಕಡೆಗೆ ಏನು ಮಾಡ್ತಾರೆ, ಮೀಟಿಂಗ್ ಅಂದ ಕೂಡಲೇ ದೊಡ್ಡ ದೊಡ್ಡ ಮಂದಿನ ಮಾತ್ರ ಕರೀತಾರೆ. ಹಂಗಿಲ್ಲ, ನಮ್ಮಲ್ಲಿ ಪ್ರತಿ ಜನಸಾಮಾನ್ಯರಿಗೂ ನಮ್ಮ ಫೋನ್ ಹೋಗ್ತೈತಿ. ಮೀಟಿಂಗಿಗೆ ಸಾವಿರಾರು ಜನ ಕೂಡ್ತಾರೆ. ಮತ್ತು ಸಹಕಾರ ಭಾಳ ಚೆನ್ನಾಗೈತಿ. ಈ ಇಷ್ಟು ದೊಡ್ಡ ಕಾರ್ಯಕ್ರಮ ಆಗ್ಲಿಕ್ಕೆ ಮೇನ್ ಕಾರಣ ನಿಮ್ಗೆ ನಿರೀಕ್ಷೆ ಮಾಡೋಕ್ಕೆ ಸಹಿತ ಸಾಧ್ಯ ಇಲ್ಲ. ಪ್ರತಿ ವರ್ಷ ನಮ್ಮ ಜಾತ್ರೆದು ಕಾಣಿಕೆ ಇಪ್ಪತ್ತು ಲಕ್ಷದ ಮೇಲೆ ಇರ್ತೈತಿ, ಭಕ್ತರಿಂದ ಬರುವಂಥ ಕಾಣಿಕೆ. ಮತ್ತು ಯಾರಿಗೂ ಒತ್ತಾಯ ಮಾಡೋಲ್ಲ, ಪ್ರೆಸರ್ ಹಾಕೋಲ್ಲ. ಸುಮಾರು ನಾಲ್ಕುನೂರು ಐನೂರು ಚೀಲ ಕಾಳು ಕೂಡ್ತವೆ. ಇಷ್ಟೆಲ್ಲ ಧನ ಧಾನ್ಯಗಳ ಜೊತೆಗೆ ಶರೀರದಿಂದನೂ ಸೇವಾ ಮಾಡ್ತಾರೆ. ಇಷ್ಟೆಲ್ಲ ಮಠ ಕಟ್ಟಿರೋದನ್ನು ನೀವು ನೋಡಬಹುದು. ಈ ಮಠದ ಕಟ್ಟಡ, ಜಾತ್ರೆ, ಹೊರಗಿನ ರಾಜಕೀಯ ಸಪೋರ್ಟ್ ನಾವು ಹೆಚ್ಚು ಭಕ್ತರಿಂದನೇ ನಡೆದಿರುವಂಥ ಮಠ. ಮತ್ತು ಪ್ರತಿನಿತ್ಯ ಅನ್ನದಾಸೋಹ ನಡೆಯುವಂಥ ಮಠ ಇದು. ಯಾವತ್ತೇ ಯಾವುದೇ ಸಮಯಕ್ಕೆ ಬಂದರೂ ಅನ್ನ ಇಲ್ಲದೆ ಯಾರು ಹೋಗಂಗಿಲ್ಲ. ಎಲ್ಲರಿಗೂ ನಿರಂತರ ಪ್ರಸಾದ, ನಿರಂತರ ನಾಮಸ್ಮರಣೆ. ಈ ಓಂ ನಮಃ ಶಿವಾಯ ಮಂತ್ರದ ಬಲದಿಂದ ಇಷ್ಟೆಲ್ಲ ಕ್ಷೇತ್ರವ್ಯಾಪಿಯಾಗಿ ಸರ್ವಾಂಗೀಣವಾಗಿ ಮಠ ಅಭಿವೃದ್ಧಿ ಆಗ್ತಾ ಐತಿ. ವರ್ಷದಿಂದ ವರ್ಷಕ್ಕೆ ಜಾತ್ರೆ ಬಹಳ ಅದ್ಧೂರಿಯಾಗಿ ನಡೀತಾ ಇರುವಂಥದ್ದು.